ಅವ್ನ ಅವನ ದುರ್ಗ್ಯಾ ಒಂದ್ ವಾರದಿಂದ ಕಮ್ಮಿ ಕಾಣುವ ಯಪ್ಪ. ಫೋನ್ ಹಚ್ಚಿರ ಫೋನ್ ಎತ್ತಲ್ಲ, ಮೆಸೇಜ್ ಮಾಡಿದ್ರ ರಿಪ್ಲೈ ಮಾಡುದು ದೋಸ್ತ ಒಟ್ಟ.
ಹ್ಞೂ ಮಾರ, ನಾನು ಹಚ್ಚಿ ಹಚ್ಚಿನಿ.
ನಾನು ಫೋನ್ ಹಚ್ಚಿನಿ, ಫೋನ್ ಹಚ್ಚಿ ಹಚ್ಚಿ ಸಾಕಾಗೈತ್ ನಂದು.
ಹ್ಮ್
ಫೋನ್ ಐತಿವಲ್ಲ ನಂದವ.
ಯಪ್ಪೋ ಮಾರಣ.
ಏ ನಾ ಹಚ್ಚಿ ಹಚ್ಚಿ ರಗಡ ಮಾರ, ಒಟ್ಟ ಫೋನ್ ಐತೇವಲ್ಲ, ಎಲ್ಲಿ ಅದಾನೋ ಏನಿಲ್ಲ.
ಈಗ ಏನ್ ಮಾಡೋಣ ಅಂದ್ರ ದೋಸ್ತ, ಅವ್ರ ಮನಿ ಕಡೆ ಹೋಗ್ಬಿಡೋಣ.
ಹಾ ಹೋಗು ನಡಿ, ಹೋಗಿ
ಹೋಣ.
ಹಾ
ಹಾ ಅವ್ರ ಮನಿಗ್ ಹೋಗುನು, ಕೇಳು ನಾವ್ನ ಎಲ್ಲಿ ಅದಾನ ತಂದ ಇದ್ದರ್ ನೋಡು ನಾವ್ನ.
ಹಾ ಹಾ ಜಾಸ್ತಿ ಬಿಡು, ಬಿಡ್ದ ಬೇಡ ಅವನ.
ಏನ್ ಫೋನ್ ಎತ್ತೇವಲ್ಲ, ಮೆಸೇಜ್ ಮಾಡುವಲ್ಲ,
ಅಲ್ಲಿ ಮಾರ್ರೆ ಯಾವ ಯಪ್ಪೋ ಮಾರಣ.
ಹೌದು, ಸಿಗ್ಲಿಕ್ಕಂದ್ರ ನೋಡು.
ಭೇಟಿನೂ ಇಲ್ಲ. ಹಿಂಗಾದ್ರ ಏನ ದೋಸ್ತಿ ಅನ್ನೋದು ಐತಿಲ್ಲ.
ಅದ
ಮಗ ಇಟ್ಟು ದೊಡ್ಡವ ಅದ, ಒಂದೀಟು ಒಂದು ನೈಂಟಿ ಶರೀನು ತಂದು ಕೊಡುದಿಲ್ಲ. ಇಟ್ಟು ಕೆಮ್ಮು ಕೆಮ್ಮಿ ಸಾಯಾತ್ನಿ, ಗುಳ್ಗಿನೂ ತಂದು ಕೊಡುದಿಲ್ಲ, ದವಾಖಾನೆ ತೋರಿಸೋದಿಲ್ಲ, ಏನಿಲ್ಲ, ಏನೂ ಉಪಯೋಗ ಇಲ್ಲ. ಕತ್ತಿ ಬೆಳ್ದಂಗೆ ಬೆಳೆದ್ಬಿಟ್ಟಾನ. ನಾ ಸತ್ತ ಮ್ಯಾಗಾರ ಬುದ್ಧಿ ಬರ್ತೈತಿ ಈ ಮಗಗೆ. ಬರೇ ಪುಣ್ಯ ಮಾತಾಡ್ಕೋತ ಕೂತ್ ಬಿಡ್ತಾನ, ಒಟ್ಟ ಏನು ಚಿಂತೆನ ಇಲ್ಲ.
ಬಾ. ಇಲ್ಲದೆ ದುರ್ಗಿ ಅವ ಅಲ್ಲ, ಯಾವ ಲೇ ಅವ ಅವ್ರ ಅಪ್ಪ ಅವ ದುರ್ಗಿ ಅಪ್ಪ ಅವ ಕುಡ್ದ ಹೆಂಗ್ ಕೂತಾನ ನೋಡಿ ಅವ.
ಹಾರ ಬರ್ರಿ ಕಾಕಾರಿ, ಕಾಕಾರಿ.
ಏ ಸರಿಯಪ್ಪ ಹೋಗಲಿ ಅಪ್ಪ.
ಯಪ್ಪ ನಿನ ಗಜ್ಬಾಲಿಯಪ್ಪ, ನಂಗೆ ಅಂಜಿಕ್ ಬರ್ತೈತಿ.
ಕಾಕರ
ಕಾಕಾರಿ
ಏ ಯಾರ್ಲೆ
ಹೇಳ್ರಿ ಕಾಕರ, ಏನ್ ಮುಂಜಿ ಮುಂಜಿ ಮನೆ ಕುಡ್ದು ಬಿದ್ದಾರ ಹೆಂಗ್ರಿ ಅದ?
ಯಾರ್ಲೆ ನೀವು?
ನಾವ್ ದುರ್ಗ್ಯಾರ ದೋಸ್ತ್ರಿ.
ದುರ್ಗ ಯಾರ ದೋಸ್ತ್ರಿ?
ದುರ್ಗ್ಯಾ ಒಳಗಿರ್ಬೇಕು ನೋಡ್ರಲ್ಲ ಅವ. ಕರ್ರಿ, ಬರೇ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾನ ನೋಡ ಇಪ್ಪತ್ನಾಲ್ಕು ತಾಸು.
ದುರ್ಗು ದುರ್ಗು
ಲೇ ಏನ್ರಲ್ಲೇ ನೀವು? ನಿಮ್ಮ ವಯಸ್ಸಿನಾಗ ನಾವೆಲ್ಲ ಅಡ್ಡ ಹೆಸ್ರು ಕರಿತಿದ್ವಿ ದೋಸ್ತರಿಗೆ, ನೀವೇನು ಕರೀದೇ ಇಲ್ಲೇನ?
ಏ ನಾವು ಕರಿತೀವ್ರಿ.
ಹಲೋ ಎಕ್ಸ್ಕ್ಯೂಸ್ ಮೀ ಕಾಕಾರ, ನಾವು ಕರಿತೀವ್ರಿ, ಆದ್ರ ನಿಮ್ಮ ಮನ್ಸಿಗೆ ನೋವು ಆಗ್ಬಾರ್ದತ್ತೇಳಿ ನಾವ್ ಗಪ್ ಇದ್ದಂಗ್ರಿ ಕಾಕಾರ.
ಏ ನಾ ಎಲ್ಲ ಗೊತ್ತೈತ್ರಲ್ಲೇ, ನಿಮ್ಮ ವಯಸ್ಸು ದಾಟಿ ಬಂದೀನಿ. ಕರೀರಿ ಕರೀರಿ
ಕಾಕಾರ ಕರಿತ್ ನೋಡ್ರಿ ನಾ ಮತ್ತ ನೋಡ್ರಿ ಕಾಕಾರ.
ಕರೀರ್ಲಿ ಕರೀರಿ ಕರೀರ್ಲಿ.
ದುರ್ಗ್ಯಾ ಲೇ ದುರ್ಗ್ಯಾ, ಬಸ್ ಸ್ಟ್ಯಾಂಡ್ ಬೀಸ ಏನ್ ಮಾಡತ್ತಿ ಹೊರಗ್ ಫೋನ್ ಹಚ್ಚಿದ್ರೆ ಫೋನ್ ಇಲ್ಲ, ಮೆಸೇಜ್ ಮಾಡಿ ರಿಪ್ಲೈ ಇಲ್ಲ, ಹೊರಗ್ ಬಾಲೆ
ಹೊರಗ ಬಾ, ಹೊರಗ ಬಾ.
ಲೇ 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 ಏನ್ ಕರ್ಯಾಕತ್ತೀರ್ಲಿ?
ಬಸ್ ಸ್ಟ್ಯಾಂಡ್ ಬೀಸ.
ಕರ್ರಿ ಅಂದ್ರೆ ಏನ್ ಲೇ, ನನ್ನ ಬುಡಕ್ಕ ಬರ್ತೀರಲ್ಲಿ?
ನಮ್ ಮ್ಯಾಗ ಏನಿಲ್ಲ ಅಂಕಲ್ರಿ, ಬ್ಯಾಡ ಅಂತ ಸರಿ ಅಂದ್ರ ಕರ್ದಿವ್ರಿ ಸರಿ.
ಬ್ಯಾಡ ಅಂತ ಕರ್ ಕರ್
ಆತಪ್ಪ ಕರೀರಿ ಕರೀರಿ. ಹೋರ್ ಹೋರ್ಲೆ ಕಳ್ಸ್ಕೊಡ್ತೀನಿ. ಅಲ್ಲೆಲ್ಲ ಹೋಗಿ ಕುಂದಿರ್ತಿರ್ಲ ಬೇನ್ಗಡದ ಬಡ್ಡಿಗೆ ಮಾಂಡ, ಹೋಗ್ ಹೋರಿ ಕಳ್ಸ್ಕೊಡ್ತೀನಿ ಹೋರಿ ಅತ್ತಾಗ.
ಕಳಿಸ್ಕೊಡ್ರಿ.
ಕಳಿಸ್ಕೊಡ್ರಿ ನಾ ಅಲ್ಲಿ ಹೋಗ್.
ಹಾ
ಹಲೋ ಬೇಬಿ, ಏ ನಮ್ಮ ಅಪ್ಪಟ ಯಾಕ ಬಾಯ್ ಮಾಡತ್ತಂತ ತಡಿ, ಯಾರೋ ಬಂದಂಗ ಅದ್ರ ಹೊರಗ. ನಾ ಹೋಗ್ಕಂತ ತಡಿ, ಇಲ್ಲಿ ಮನಿ ಮುಂದೆ ಏನ್ ಗಲ್ ಗಲ್ ಬಾಯ್ ಮಾಡತ್ತಾನ.
Hey baby, ending separate room ಇಲ್ಲನಾ?
ಏ ನಿಮ್ಮ ಅವನ ನಾನು ಮನ್ಯಾಗ ಇಟ್ಕೊಂಡಿದ್ದದು ವಾಡದವ್ರ, ಇನ್ ಸಪ್ರೇಟ್ ರೂಮ್ ಬೇರೆ ಕೇಳ ನಮ್ಗ. ಏ ಇಡಿಡ ಮೊದ್ಲ ಬಾಯ್ ಮಾಡತ್ತಾನ, ನಿಂದೊಂದ್ ದೊಡ್ಡ ಕಿರಿಕಿರಿ.
ಏ ಯಾಕೋಪ ಏನೋ ಬಾಯ್ ಮಾಡತ್ತಿದ್ರಲ್ಲ, ಯಾರು ಬಂದಿದ್ರ?
ನಿಮ್ ದೋಸ್ತರು ಬಂದಿದ್ದರ್ಲಿ.
ಯಾರವ್ರ?
ನಿಮ್ ದೋಸ್ತರು ನೋಡಿ ಯಾರನ್ನ ಯಾರಿಗ್ ಗೊತ್ತ.
ಅವ್ರ ಮೂರ್ ಮಂದಿ ಬಂದಿದ್ರನ?
ಹಾ.
ನೀ ಏನಂದ್ರ?
ಕರಿ ಅಂದ್ರ ಯಾತರ ನನ್ನ ಬುಡಕ ಬಂದ್ ಕರುತಾರ್ಲೆ ಆಡ್ ದಿವಸ ಕರಿ.
ನೀ ಅವ್ರಿಗೆ ಅಡ್ಡ ತಿಡ್ಡ ಅನ್ನಕ್ ಹೋಗ್ಬೇಡ ಮರ, ಅಡ್ತ್ಯಾಪ್ ಸೊಳೆ ಮಕ್ಳು ಅದಾರ ಅವ್ರ. ನೋಡಿ ಹೆಂಗ ಅಂಗಿ ಗುಂಡಿ ಪಂಡಿ ಹಾಕೋ ಏನಿದೆ ಎಲ್ಲ ಮನಿ ಮುಂದೆ ಏನು ಬಾರ್ ಅಂಗಡಿ ಮಾಡಿಬಿಟ್ಟಿಲ್ಲ ಮನಿ ಇದನ. ಎಟ್ರ ಹೇಳೋದ್ ನಿನಗ ಎಲ್ಲಾರ ಮುಂದೆ ಮರ್ಯಾದೆ ತಕ್ಕೋತ.
ಏನ್ಲೇ ಬೋಸುಡಿಕೆ, ನಾನ ಐವತ್ ರೂಪಾಯಿ ಸರಿ ಮಂದಿ ಕಡೆ ಸಾಲ ಮಾಡಿ ಆದಿತ್ತು ಮುಂದ್ ಕುಡಿತ್ ನೀ ರೊಕ್ಕ ಕುಡ್ದು ಕೊಟ್ಟೆ ಕುಡ್ಸಿದಾರತೆ ಮಾಡ್ತಿಯಲ್ಲ ನಡಿ ನಡಿಲೇ.
ನಿನ್ನ ಅವನು ಶೆಟ್ಟದ ಗೋರಿಗೆ ಹೊಂಟಿ ಯಾಕ್ ಬೇಕೆಲ್ಲ ಇವಕ್ಕ?
ಏ ನಂದೆಲ್ಲಾ ಮುಗ್ದೈತ್ಲೆ ಗೋರ್ಯಾಗ ಏನ ನಂದೆಲ್ಲಾ ನಡಿ ನಡಿ
ಹ್ಮ್ ಹೋಗ್ ಹೋಗ್, ನಾವ್ ಎಟ್ ಹೇಳ್ತೀವಿ ಒಟ್ ಬುದ್ಧಿ ಕೇಳ್ಕೊಂಡ್ರ ಚಲೋ. ನಾವು ದೊಡ್ಡಾರ್ಗ ಏನ್ ಅನ್ಬಾರ್ದ ಸುಮ್ ಇರ್ತೀವಿ.
ನಡಿಲೇ ಮುಂದ್ ತಲೆ ತಿನ್ಬೇಡ ಹೋಗಿನ್ನ ನಡಿ.
ನೀವು ಈ ಕುಡ್ಕೊಂಡ್ ಸಮಾಜ ಸಾಕಾಗಿ ಬಿಟ್ಟತ್ ನೋಡಪ್ಪ ಅವನು. ಹಿಂಗ್ ಮಾಡಿ ಮಾಡಿ ನಮ್ಮ ಮೌನ ಕಳ್ಸಿದ ಮಗ ಏನ್ ಮತ್ ನಮ್ಮನ್ನ ಏನ್ ಮೆಟ್ಟಿಗೆ ಹಸ್ತಾನ ನೋಡಿ.
ಆಕೆ ಸಾಯುತ್ ಮುಂದ್ ನಿನ್ನೊಬ್ಬನ್ ಕರ್ಕೊಂಡ್ ಸಾಯ್ಲಿಲ್ಲ ನೋಡ.
ಬಾಳೆ ಬರ್ತೀನಿ ನಿಂದ್ರ ನಿನಗ. ನೀ ಎಲ್ಲಿ ಹೋದ್ರ ಇವ್ರ ಪುನರ್ ಹಚ್ಚಿ ಕೇಳ್ತಂತಡಿ. ಅಲ್ಲ ಅವನು ಅವನ್ನ ಬ್ಲೂಟೂತ್ ಇಟ್ಕೊಂಡ್ ಕ್ಯಾಶ್ ಫೋನ್ ಹಚ್ಚಾತ್ ನೋಡಿದ್ರ ಕಾಶಿ. ಹಲೋ, ಎಲ್ಲಿದ್ರಪ್ಪ ಗನಂದಾರಿ ಮಕ್ಕಳ?
ಹಲೋ, ನಾವಿಲ್ಲಿ ಬೇಂಗಡಿ ಬಡ್ಡ್ಯಾಗ ಕೂತೀನಿ ಬರ್ರಿ ಸೌಕಾರ ಮಂದಿ.
ಆ ಬನ್ನಿ ಬನ್ನಿ ತಡಿ ಬನ್ನಿ
ಬರ್ರಿಯಪ್ಪ ಸೌಕಾರ ಮಂದಿ, ಬರ್ರಿ ಬರ್ರಿ.
ಬನ್ನಿ. ನೀವು ನಮ್ಮನ್ನ ಹಡ ಬಂದ್ ಬಂದ್ ಕ್ಯಾಶ್ ಏನೇನ್ರ ಅನ್ಕೊಂತ ನಮ್ಮ ಅಪ್ಪ ಏನೇನ್ ಹೇಳ್ಬಿಟ್ರ ಅವ್ ನೋಡಿದ್ರ ಕೃತ ಹ್ಯಾರ್ಸಾಕತ್ತಾನ ನನಗ. ಫೋನ್ ಹಚ್ಚಿರಿ ಅವಂಗ, ಏನ ಬಂದ ಇಲ್ಲ ಅವ.
ಹಚ್ಚಿನ ಹಚ್ಚಿನಿ ಬರ್ತಾನ ನನ್ನ ಮಗ, ಬರ್ಲಿ ಇವತ್ತು ಹಬ್ಬನ ಐತಿ ಇವತ್ತು ಅವ್ನ ಮಗಂದ.
ಬರ್ತಂದಾನಿಲ್ಲ.
ಬರ್ತಾನ ನಾನೀಗ ತಡಿ, ಬರ್ಲಿಕ್ಕಂದ ಬ್ಯಾರೆ ಏನ ಐತಲ್ಲ.
ಹಾ ಬೇಬಿ, ಏ ಇವ್ರ ದೋಸ್ತರ ಮನೆ ಕಡೆ ಬಂದಿದ್ರಂತ ದಾಂಡ್ಲಿ ಮಾಡ್ಯಾರ. ನಮ್ಮ ಅಪ್ಪ ಏನೇನ್ ಅಂದಾರ, ಅವ ನಮ್ಮ ಅಪ್ಪ ಹೆಂಗ ಬೇಕನ್ನ ಭಯ ಆಗತ್ತಾನ. ಹಸ್ತಿನ ತಡಿ, ಅವ್ರ ಕಡೆ ಹೊಂಟಿನಿ, ಹೊಳ್ಳೆ ಹಸ್ತೀನಿ ನಿನಗೆ. ಹಾಯ್ ಮೈ ಆಲ್ ಅಂತಮಾಸ್, ಆರಾಮಿದ್ರಿಲ್ಪ?
ಏ ನೀನ್ ಅವನ ಫೋನ್ ಹಚ್ಚಿದ ಫೋನ್ ಇಲ್ಲ, ಮೆಸೇಜ್ ಮಾಡೋ ರಿಪ್ಲೈ ಇಲ್ಲ.
ಏ ಏ ಏ ಏ ದೋಸ್ತ, ಸ್ವಲ್ಪ ನಮ್ದು ಅರ್ಥ ಮಾಡ್ಕೋಬೇಕು ನೀವು. ಸ್ವಲ್ಪ ಅಲ್ಲಿ ಕುಚ್ ಕುಚ್ ಯಾವ ಇರ್ತಾನ ನಮ್ಮ ಅಷ್ಟ. ನಿಮ್ದು ಫೋನ್ ಎಬ್ಸಿದ್ ನಾ ಫೋನ್ ಹೊಳ್ಳಿ ಹಚ್ಚಿದ್ರೆ ನೀವು ಬಿಜಿ ಹೇಳಾಕತ್ತೈತಿ.
ಕುಚ್ಚು ಕುಚ್ಚ ಅಂದ್ರೆ ಏನ?
ಹುಡುಗಿ ಹುಡುಗ ಅಂತ ಸಾಯ್ತಿಲ್ಲ ಅಲ್ಲಿಪ್ಪ. ಹುಡುಗಿ ಹೆಗ್ಗಣ ಗುಂಡ್ಯಾಗ ಏನ್ ಸಿಕ್ಕೊಂಡಿದಿನ?
ಇನ್ನ ಗುದ್ದಿಗೆ ಸಾಸಿಗೆ ಹೋಗಿಲ್ಲಪ್ಪ ನಾವ್ ಅಷ್ಟ ಫೋನ್ಯಾಗ ಅದೀವಿ ನೋಡಿ ಇಷ್ಟ. ಇನ್ನ ನಾವೇನ್ ಅಂತ ಸಾಸ್ ಕೈ ಹಾಕಿಲ್ಲ.
ಹಾಕೋ ಮಗಳಪ್ಪ ನೀನು.
ಏ ಅಂತ ಕಾಣರ ಕಾಣ್ತೀರೇನ?
ಓ ಅಲ್ಲಿ ನೋಡಿಲಿ ಕಿವ್ಯಾಗ ಅಣ್ಣ ಸಾವ್ಕಾರ ಮಂದಿ ಅವ್ವ
ಏ ಹಂಗ ಸುಮ್ಮ ಮಳೆವ ಮತ್ ಇದ್ರಾಗ.
ಮರ್ತ್ ಬಿಟ್ರಿ, ಹಂಗೆಲ್ಲ ಮರ್ತ್ ಬಿಟ್ರಿ, ಏನ್ ಮಾಡಕ್ ಬರ್ಲಿಲ್ಲ.
ಏ ಸುಮ್ನೆ ಯಾಕೆ ನೀವು ಅಮರ
ಅಲ್ಲಿ ನೋಡಿ ಕಿವ್ಯಾಗ ಏನು ಕೈಯಾಗ ಏನು ನೋಡು ಯಪ್ಪ, ಅವ್ವ ಚಸ್ಮಾ ಯಪ್ಪ ದೇವ್ರ ಕೈಯಾಗ ವಾಚು
ಅಲ್ಲಿ ತಿಪ್ಪ್ಯಾಗ ಬಿದ್ದಿತ್ತ ಇದ ಜಾತ್ರೆ ಮಾರ ಮುಂದ್ ತಿಪ್ಪ್ಯಾಗ ಬಿದ್ದಿತ್ತ ಅದನ್ನ ಹಾಕೊಂಡ್ ಬಂದನ.
ಎರಡ್ ಎರಡ್ ಸಾವಿರ ರೂಪಾಯಿ ಹಾಕೊಂಡ್ ಬಂದನ.
ಬಡ್ರ ಮಂದಿ ಮರ.
ಬರ್ರ ಮಂದಿ ಮರ್ತ್ ಬಿಟ್ಟಾನ ಇಷ್ಟೇ ಫುಲ್
ನಿನಗ್ ಯಾವ ಹುಡುಗಿ ಬೀಳ್ತಾಳೆ? ಕಾಗಿ ತಲೆ ಮ್ಯಾಗ ಹೇತ್ರ ನೆಕ್ಕು ಮಗ ನೀ. ನಿನ್ಗೆ ಯಾವ ಹುಡುಗಿ ಬೀಳ್ತಾಳ? ಕರಿ ಮಾರ.
ಖರೆ ಹೇಳಿದ್ ಮಚ್ಚ, ಖರೆ ಹೇಳಿದಿನಿ ಇದನ್ನ. ನಾ ಸುಳ್ಳು ಹೇಳಿದ್ನಾತಿಲ್ಲ, ನಾ ಸುಳ್ಳು ಹೇಳಿದ್ನಾತಿಲ್ಲ.
ದುಡ್ಡುದಲ್ಲ ಅವ್ರ ಹುಲಿಯ ಸುಳ್ಳಾರೇ ಸುಳ್ಳ ಇವೇನ್ ಕೇಳಲಿ ಅವನ.
ಬರ್ಲೇ ಬರ್ಲೇ, ನಿಮ್ಗೆ ಅಂತ ಬೀಳ್ತಾ ಬರ್ರಿಲ್ಲ ನೋಡಿಲ್ಲಿ
ತೋರ್ಸ್ ತೋರ್ಸ್ ತೋರ್ಸ್. ಅವ್ವ ಹೋದಲ್ಲಿ
ಮಕ್ಕಳ ಏನ್ ಮಗನ?
ಲೇ ತುಡಿಯಾ ನಾ ಒಂದೇದ ಅಂದಿ ಎರಡನೇದ ಅಂದಿ ಇಬ್ಬಿಬ್ಬರನ್ನ ಎಲ್ಲೆಲ್ಲಿ ಇಟ್ಕೋತೀವಿ ಮಾರ್ಯ?
ಹಾ
ನೀ ತೋರ್ಸ, ನೀ ತೋರ್ಸ ಬೇಕಾ ಇವತ್ತು ನೀ?
ಒಬ್ಬಕ್ ಮ್ಯಾಗ ಒಬ್ಬಕ್ ಕೆಳಗ.
ಕೆಳಗ
ದೋಸ್ತ ಜಾಗ ಸಾಲ್ತೈತಿ.
ಏ ಕೆಳಗ ಅಂದ್ರ ಅಲ್ಲೆಲ್ಲೋ ಮಗನ, ಕಿಡ್ನಿ ಕಿಡ್ನಿ.
ಹಾ
ಓ ಕಿಡ್ನಿಯಾ?
ಹುಷಾರ್ ಮತ್ತ ಕೊನೆದಾಗ ಅದು.
ಕೈ ಎತ್ತಿದ್ದಾಳ ಮತ್ತ.
ಹಾ
ಅದಿರ್ಲಿ, ಮತ್ ನೀವೆಲ್ಲಿ ಸಿಂಗಲ್ ಒಳಗ ಸಾಯಾಕತ್ತೀರಿ? ಹುಡುಗ್ಯಾರ ಪುಡುಗ್ಯಾರ ಯಾರಿಲ್ಲ ನಿಮ್ಗೆ? ಯಾಕೆ ಸುಮ್ಮ ಆದ್ರಲ್ಲ?
ಮಚ್ಚ ಸಿಂಗಲ್ಸ್ಗಳು ಏ ಕಿಮ್ಮತ್ ಹೇಳ್ತಾನ ಹುಲಿ ಒಗಿ ಹೇಳ್ತಾನ ಒಂದ್ ಬಿಡಬೇಡ.
ಹಾ
ಒಂದ್ ಡೈಲಿ ಹೋಗಿ.
ದೋಸ್ತ, ಹುಲಿ ಯಾವತ್ತಿದ್ರು ಸಿಂಗಲ್ ಆಗಿರ್ತತೆ.
ಮೇರಾ ಶೇರು ಮೇರಾ ಶೇರು ಸಿಸ್ಟಮ್ ಪಾರ್ ದೇಗಾ ಸಿಂಗಲ್ಸ್ಗಳವ.
ಬಾ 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 ಸಿಂಗಲ್ ರಾಜ ಯಾವತ್ತಿದ್ರು ರಾಜನ, ರಾಣಿ ಸಹ ಇಡಂಗಿಲ್ಲ.
ಹಾ
ಹುಲಿ ಹುಲಿ ಯಾವತ್ಲು ಸಿಂಗಲ್ ಇರ್ತತೆ.
ಹುಲಿ ಯಾವತ್ತು ಹುಲಿನ ಸಿಂಗಲ್ ನೋಡ್ಬೇಕಾರ ಮೇರಾ ಟೈಮ್ ಆಯಾಗ ದೇಖ್ ದೇಖೋ ದೇಖೋ
ಆಯ್ತು, ಸಿಂಗಲ್ ಇರಿ ಸಿಂಗಲ್ ಇರಿ ಸಿಂಗಲ್ ಇರಿ. ಏ ಹೋರ್ ಹೋರ್ಲಿ, ಹುಲಿ ಅಂತ ಸಿಂಗಲ್ ಅಂತ ಮಕ್ಕಳ ಲವಲ್ ಯಾರ್ದು ಹೊಟ್ಟೆ ಉರ್ಕೋತಾರ.
ಬಾಬಾ ಹೋಗುಣ ನಾವ್.
ಮಚ್ಚ ದೇಖೋ ನಿಂಗ ನೋಡಿಲ್ಲ
ಹೋಗ್ರಲಿ, ಗೊತ್ತೈತಿ ಪೈಖಾನಿಗೆ ನಿಲಿ ಬಡ್ಯಾರಾಗಿಲ್ಲ ಹುಲಿ ಅಂತ ಇವ್ರು.
ನಿಂಗ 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 ನಿಂಗ
ಹಾ ಅಲ್ಲೇ ನೀನಿಟ್ಟು ಹೋದನ.
ದೋಸ್ತ ಹರಿ ಅದ ಅದೊಂದಾತು.
ಅದು ಹಾಡ್ಕೋತೇನೆ.
ಅದೊಂದು ಹರಿ ದೋಸ್ತ ಅಲ್ಲಿ ಜಿಗಿ. ಹ್ಞೂ ಹಾ ಮೇರಾ ಶೇರು ಇದೇ ಮೂರ ಆತಲ್ಲಿ ದುರ್ಗ್ಯಾಗ ಹರಿಯ ಎಲ್ಲಿತ್ತು?
ನಡಿ ಹೋಗೋಣ. ಇವಂಗೊಂದಲ್ಲ ದುರ್ಗ್ಯಾಗೊಂದನ ಏ ಅವ್ನ್ ಈಟ ಹರಿಲಿಪ್ಪ ಸಾಕಿಟ್ಟು ದ್ವಾಡದ ಅದಿಲ್ಲ.
ಹ್ಞೂ ಇಷ್ಟರಿ ಶಾಂದ ಇಷ್ಟ. ಹ್ಞೂ ಬರ್ಬೇಕು ಅಂಕುಲ್ಯಾ ಲೆಪ್ಪ ನೋಡಿ ಲಿಂಬೆ ಗಿಮ್ಮ ಅಂದಿದ್ ನಾನು ಲೆಪ್ಪ ಇವ ಲಿಂಬೆ ಹಣ್ಣಿಗೆ ಅಂದ ಮತ್ತೆ
ತಗೋ ಇದನ್ನ ಕೊಡ ಅವಂಗ.
ಹಾ ಬೇಬಿ, ಮತ್ ಬೇಬಿ ಏ ಇದ್ ಚಸ್ಮಾ
ಅಲ್ಲ ಜಿಂದಗಿ ಖತಮ್ ಹೋಗ ಏನ್ ಮಾಡ ಬರೋದಲ್ಲ.
ಮೊನ್ನೆ ಬೆಳಗಾವ್ ಹೋದಾಗ ತಗೊಂಡಿನಿ ಇದನ್ನ, ಮಸ್ತ್ ಐತಿಲ್ಲ ನೋಡ.
ಚಸ್ಮಾ ಆತ ಅವನು ಐವತ್ತು ರೂಪಾಯಿ ಚಸ್ಮಾ ಐತೆ ಅದ. ಮತ್ ಬೆಳಗಾವ್ ಮತ್ ಬೆಳಗಾವ್
ಚಲೋ ಕಾ ವಾಚ್ ನೋಡಿಲ್ಲ ವಾಚ್. ಏ ಎಲ್ಲ ನಿನ್ಗೆ ಬೇಬಿ, ನಾಳೆ ಕೊಟ್ಟು ಕೊಡ್ತೀನಿ ವಾಚ್. ಹಾ ಹಾ ಬೇಬಿ, ಹಾ
ಕೊಡ್ಲಿ ಅವಂಗೊಂದ್ ಪೇರು ಕೊಡ್ಲಿ, ಆ ಸಣ್ಣ ಪೇರು ಕೊಡ್ಲಿ.
ದೋಸ್ತ ದೋಸ್ತ
ಬೇಬಿ.
ಏ ಸಣ್ಣ ಪೇರು ಕೊಡ.
ಮತ್ತೆ ಊಟ ಬೇಬಿ?
ಯಪ್ಪ ಲಿಂಬೆ ಹಣ್ಣು ನನ್ಗೆ ಕಿಮ್ಮತ್ ಕದ ಸಿಂಗಲ್ಸ್ ನಾವು ತೂ ಮೇರಾ ಶೇರು.
ಮತ್ತ ಹಾ
ದೋಸ್ತ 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 ದೋಸ್ತ
ಊಟ ಊಟ ಬದಿ ಬೇಬಿ? ಏ ತಡಿ ಬೇಬಿ,
ತಗೋಲಿ ನಾನು ಅಲ್ಲಿದ್ದ ನಾ ತೊಗೊಂಬರ್ಬೇಕು. ಬೇಬಿ ಬೇಬಿ ತಗೋ ತಿನ್ನ ತಿನ್ ತಿನ್ನ
ಹೇಳ ದೋಸ್ತ. ಓ thank you ದೋಸ್ತ್, ಪೇರು ತಂದೆ ಬೇಬಿ. ನಮ್ ದೋಸ್ತ ಏನ್ ತಂದಿರ್ತಾರ ಹೇಳಿ, ತಂದಿರ್ತಾರ ಹೇಳೀಗ. ಏ ನಿಮ್ ಬದ್ನಿಕಾಯಿ ಪೇರು ತಗೊಂಡ್ ಕೊಟ್ರ ತಿನ್ನಂತೇಳಿ ತೋ ತಿನ್. ನೀ ಊಟ ಗೀಟ ಮಾಡತ್ತೀರಿ ಎಷ್ಟ್ ಸೊರ್ಗಿಲ್ಲ ನೀ. ತೋ ಪೇರು ತಿನ್, ತಿನ್ನ ತಿನ್ನ. ಮತ್ ನೀ ತಿನ್ಲಿಕ್ಕೆ ನಾನು ತಿನ್ನಲ್ಲ ನೋಡ. ತೂ ನಿನ್ ಜೋಡಿ
ಅಪ್ಪ ಮೊದಲ
ನೀ ತಿನ್ನೋಪ ಮೊದಲ ಮುಕುಳ್ಯಾ ಪೋಸ್ರ ಕಂಡಿಲ್ಲ ಹುಡುಗಿ ಅತ್ತ ಬೇಬಿ ಅತ್ತ ನೀ ತಿನ್ನ ಮೊದಲ ಮೊದಲು ನೀ ಹಿಂಗ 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 ಹೆಂಗ ಹೆಂಗ ಹಿಂಗ ಮಾಡ
ಹಾ
ಬೇಬಿ ನಾ ಹಸ್ತಿನ ತಡಿ.
ಬಡದ್ರ ಹಿಂಗ ಉಪ್ಪ ತೂರ ಹಾರು ಹಂಗದಿ.
ತಾನ
ಏ ಏನ್ ಆತ್ರಲ್ಲ ನಿಮ್ದ?
ಬೇಬಿ ಅತ್ತ ತಿನ್ನ ಮೊದಲು ಪ್ಯೂರ್ ತಿನ್ನ. ಅದು ಕಷ್ಟಪಟ್ಟ ಜಿಗೋದು ಹರಿದು ಹರ್ಕೊಂಡ್ ಬರೋದು ಇಲ್ಲಿ.
ತಿಂತೀನಿ ತಡಿ,
ಬೇಬಿ ತಿನ್ನು ಬೇಬಿ ತಿನ್ನು ಬೇಬಿ ತಿನ್ನು ಬೇಬಿ ಏನದು
ಸಾಕ್ ಬಿಡ್ರಿ ಲೇಪ, ತಿನ್ನಾಕತ್ನಿ ಇಲ್ಲಿಗ.
ತಿನ್ನ ತಾಳ ಕೊಟ್ಟಿ ದೋಸ್ತ ತಿನ್ಬೇಕ.
ಹಾ
ಆ ಬೇಬಿ ಪಾಬಿ ಏನ್ ಕ್ಯಾಶ್ ಇಲ್ಲ.
ನಮ್ ಬೇಬಿ ಯಾಕೆ ತಿನ್ಲಿಲ್ಲ?
ತಿನ್ನು ಬೇಬಿ ತಿನ್ನು ಬೇಬಿ ತಿನ್ಲೆ ತಿನ್ನ.
ಬೇಬಿ ಯಾಕೆ ತಿನ್ಲಿಲ್ಲ ಪೇರು?
ಹಾಗೆ ಸುಡ್ಡ ತಿನ್ನ ಬೇಬಿ ತಿನ್ನ ಬೇಬಿ ಫೋನ್ ಅನ್ನಕತ್ತಿ. ಫೋನ್ರಾಗ ಯಾರು ತಿಂತಾರನ್ಲೇ?
ಮತ್ ಮತ್ತ ಬಟ್ ತಿನ್ನು ಬೇಬಿ ತಿನ್ನು ಬೇಬಿ
ಏ ಹೋರ್ ಹೋರ್ಲೆ, ನಿಮಗ್ ಹೊಟ್ಟಿ ಕಿಚ್ಲೆ, ನಿಮಗ ಲವರ್ಸ್ ಇಲ್ಲ ಅನ್ನೋದು ಹೊರತಾಗ ನಾವು ಹೊಕ್ಕಿನ ತಗ ಹೋಗ್ ಕಿರಿಕಿರಿ.
ನಮ್ಮ ಉರ್ಸಾಕ ಹುಟ್ಟಿಲ್ಲ ನೀ ಏನ್ ಮಾಡಕ್ ಬರೋದಿಲ್ಲ. ತಿನ್ನು ಬೇಬಿ ತಿನ್ನು ಬೇಬಿ. ಮತ್ತ ಹೋಗ್ಬಿಡಂಬ ಕುತ್ಕೊ ಬ್ಯಾಸ ಆತ್ ಏನ್ ಮಾಡುದಿಲ್ಲ. ದುರ್ಗ್ಯಾ ಕುರು ಮೆಟ್ಟಿಗೆ ಹತ್ಯಾನೋ ಇಬ್ಬಿಬ್ರು ಲೇ ಒಂದ್ ಕಿಡ್ನಿ ಆಗತ್ತ ಒಂದ್ ಎದೆ ಆಗತ್ತ ಮುಂದ್ ದಿನ ಇಡುತ್ತಾನ ಯಾಂಬಲ್ ಗೊತ್ತಿಲ್ಲ. ಮುಚ್ಚ ಸೇರ ತೂ ಮೇರಾ ಸೇರು ಏನ್ ಫೋನ್ಯಾಗ ಮತ್ತೆ ಹುಡಿ ಸಾದ್ರಿ ಮಾಡಿದ್ನು.
ಏ ನಂದು ಒಂದು
ನಾ ಸಿಂಗಲ್ ಸಿಂಗಲ್ ಜೆಂಡಾ ಜೆಂಡಾ ಆಡ್ಸೋಣ ಸಿಂಗಲ್ಗಳು ನಾವ ಯಾವತ್ತು ಬಿಟ್ಟು ಕೊಡ್ಬಾರ್ದ ಸೀಟ್ ಯಾವತ್ತು ಬಿಟ್ಟು ಕೊಡ್ಬಾರ್ದ.
ಇದಿಪ್ಪ. ಏ ಜಂಗಲ್ನ ರಾಜ ಒಂದ ಇರ್ತತೆ. ಹುಲಿ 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 ನಾವ
ಹಾ ಇದ್ದ ಬೇಕು ಮೇರಾ ಸೇರು
ಬರ್ರಿ ಹೋಗುಂಬರ್ರಿ.
ಸಿಸ್ಟಮ್ ಪಾಡ್ದಂಗೆ
ಒಮ್ಮೊಂಬ ಸಿಸ್ಟಮ್ ಪಾಣದೇಗೆ ಬ್ಯಾಸ ಬಾಲ್ಯಪ್ಪ ಹೋಗುಂಬ.
ನಡಿ ಹೋಗೋಣ ಏನ?
ಹೃದಯ ಕೇಳಿದೆಯ ಪ್ರೀತಿ ನಿನ್ನ ಪಾಲಲ್ಲ ಪ್ರೀತಿ.
ಅಲ್ಲ ದುರ್ಗ ಸಾಬ್ರೆ ಕೂತ್ಬಿಟ್ಟಾರಲ್ಲ ಯಾಕೆ ಅಪ್ಪನ್ ಲುಂಗಿ ತಲೆ ಮೇಲೆ ಬಂದ್ ಬಿಟ್ಟತ್ತಿ. ಏನ್ ಅಪ್ಪನ ಸ್ಥಾನ ಏನ ತುಂಬಿಟ್ಟಿನಿ ಹೆಂಗ
ಸುಮ್ಮಿರ್ಲಿಯಪ್ಪ, ನನ್ ತಲೆ ಅಪ್ಪ ಆಗೈತಿ ಈಗ.
ಯಾಕಂತ ತೆಗಿದ್ಯಪ್ಪ ಇದೇನದು ಏನ್ ಸೇಟ್ ಸತ್ತಾರ ಕೂತ್ ಬಿಟ್ಟಾನವ ಏನ್
ತೋರ್ಸದನ. ಹ್ಮ್
ಸತ್ತಾಳಾಕಿ
ಯಾರ
ಹ್ಮ್ ನೋಡ,
ಸಾಯಂತ ಮಳೆ
ಆಕಿ ನನ್ ಕಡೆ ಬಡವದನಂತೇಳಿ ನನ್ ಪಾಲಿಗೆ ಸತ್ತು ಬಿಟ್ಲಾಕಿ ಇವತ್ತು.
ಬಡುವ ಮತ್ತು ಬೆಳಗಾಂದ ಚಸ್ಮಾ ಅಂದಿ ಮತ್ ಏನಿಲ್ಲ
ಹ್ಮ್
ಹಾ ವಾ
ಹೈದರಾಬಾದ ವಾಚ್ ಅಂದಿ ಚಪ್ಪಲ್ ಏನಿವ
ಹಂಗ ಹೇಳದಿನ ಕೋಲ್ಬಿಡಿಗೆ ಅದನ್ನ ಮರ್ತು ಬಿಡ್ತೀನಿ.
ಹಂಗ್ಯಾಂಗ್ ಬಿಟ್ಟು ಹೋದ್ರಿ ಮತ್ ಕಿವ್ಯಾನಿಲ್ಲ ಮುಂಬೈದಾಗ ಒಂದ್ ಲಕ್ಷದ ಅಂದಿ ಏನಿಲ್ಲ.
ಎಷ್ಟೆಲ್ಲ ಇದ್ರು ನಾ ಬಡವನ್ ಅಂತೇಳಿ ನನ್ ಬಿಟ್ಟು ಹೋದ್ನಾಕಿ.
ಪೇರು ಪೇರು ಪೇರು.
ತಿನ್ಸಾಕು ಬೇರು ಪೇರು ಲವರ್ ಇವ ತಿನ್ಸ
ಹ್ಮ್
ಹ್ಮ್ ನಮ್ ಎಲ್ಲ
ತಿನ್ಸಾಕು ಇದು ಬೇಡ ತಗೋ ಮರನ
ಹಾ ಈ ಬ್ಯಾರೆ ಕೊಡ
ಎಲ್ಲ
ತಗೋ ಲಿಂಬೆನ ಲಿಂಬೆ ಸಣ್ಣ ಲಿಂಬೆ ಅಂಗಡಿ ಐತ್ ತಿನ್ಸ
ಸಾಂದ. ಹಾ ಕೊಡ.
ಎಲ್ಲ ಆಗತ್ತೆ.
ಪಕ್ಕತ್ತ ಬಾ ಏ ತಗೋ ಫೋನ್ ಯಾವ ತಿನ್ಸ್ಬೋದ ನೀವು ನೀನು ನೀನು ಅಲ್ಲ ನಿನ್ ನಿನ್ ನೋಡಿ ನಾವು ಕಲ್ತೀವಿ ತಿನ್ಸ್ಬೋದ ತಿನ್ ತಗೋ ತಿನ್ನ ತಿನ್ ತಿನ್ನ
ನಿನಗೆ ಹಾ ಕೊಡ್ನಿ ಹೇಳ್ತ.
ಸುಮ್ಮಿರ್ಲಿಯಪ್ಪ ಹೋಲಿದ್ದಾಗ.
ತಿನ್ ತಿನ್ನು ದೋಸ್ತ.
ಏನ್ಲೇ ದೋಸ್ತ ಬಿಟ್ಟು ಹೋದಂತಿ ಬಾಟ್ಲಿ ಬೂಚ್ ಗೀಚ್ ಹೊಡೆದಿ ಇಲ್ಲ?
ಬಾಟ್ಲಿ ಬುಚ್ಚ,
ಏ ಹೋಲ್ ಬಿಡು ಮರೆ, ಮೊದ್ಲ ಮನ್ಸಿಗೆ ಅದ ಕೇಳುದಿಲ್ಲ.
ಬೀದ್ಯಪ್ಪ ಅರ್ಧ ಮುರ್ದು ಸತ್ತಾನವ ಮತ್ ಬಾದ್ಯ ಅತ್ತ ಬಾದ್ಯ ಅದ ಗೊತ್ತಿಲ್ಲ ಅವಂಗೆ. ಮತ್ತ ಒಬ್ಬ ಹಿಂಗೊಬ್ಬ ಯಾ ಇಬ್ರು ಲವರ್ ಇಬ್ರು ಮೇಂಟೈನ್ ಮಾಡ್ತಾನ ನೀವು ಕೊಳೆ
ಬಾಟ್ಲಿ ಬುಚ್ಚ.
ಏ ಏನಿಲ್ಲ ಮರೆ, ಹಂಗ ನಚ್ಕೆ
ಏನ ಹಂಗೆ ನಚ್ಚ ಕಾಮಿಡಿ ಇಚ್ಚ ಕೇಳದ ಹೆಚ್ಚಿಗೆ ಈಚೆ ಕಡೆ
ಲೇ ನಾ ಸೀರಿಯಸ್ನೇ ಇದ್ದಾಗ ಯಾಕೆ ಕಾಮಿಡಿ ಲೆಪ್ಪ ಒಂದು
ಮತ್ತೆ ತುಳಸಿ ಅಂತಿದಲ್ಲ ಮಾರ್ರೆ.
ಹ್ಮ್
ಅದಕ್ಕೆ ಯಾವತ್ತು ಸಿಂಗಲ್ಗಳ ಹುಗ್ಯಾಗಿರುದ. ಈಗ ನೋಡಪ್ಪ, ಒಂದ್ ಮಾತು ದೋಸ್ತ, ಜೀವ ಮುದೋಳು ಯಾವತ್ತು ಮುಂದಿದ್ರ ನೀ ಜೀವ ತೆಗ್ಯಾಕ ನನ್ನ ಲವರ್ಗೆ ಇಲ್ಲಿ ಹುಟ್ಟಿರ್ತಾಳೆ ಯಪ್ಪ. ಆಕಿಗೆ ತಿಳಿತಿಲ್ಲ ನಿನಗ? ತಿಳಿತ್ಲು?
ಯಪ್ಪ.
ಹ್ಞೂಪ್ಪ, ನಾನು ಹೇಳ್ದಷ್ಟು ಹೇಳಿವೆ, ಮುಗೀತ. ಹುಲಿ ಹೋಗಿ ನೀವು ಹೇಳ್ತಾನ.
ಅದಕ್ಕ ಹೇಳುದ, ಹೆಣ್ಣು ಹೊಣ್ಣು ಮಣ್ಣು ಮೂರಿಂದ ಹೋಗ್ಬಾರ್ದು, ತಾನಾಗೆ ಪಾಳೆ ಕಚ್ಚಿ ಬರ್ಬೇಕಾವ.
ಸಿಸ್ಟಮ್ ಪಾರ್ನೆಗೆ.
ಯಾರೂಪ? Hello baby.
ಹಾ.
ಹಾ, ಬರ್ಲ್ಯಾ? ಬಂದ್ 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 ಬಂದೆ.
ಥು, ಗುಣ ಸುಟ್ರು ಹೋಗುದಿಲ್ಲಪ್ಪ ಇವನ ಹತ್ರ. ಹಗ್ಗೋ ನೀನ.
ಈಗ ನಿಂತು ಲಾಭ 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 ಅಂದಿವಿ. ಯಪ್ಪ ಯಪ್ಪೋ ದೇವ್ರ, ಆಕಿ ಮಾಡೋ ಕೇಳಕಿ ನಿಮ್ಮಿ ಕಾಲ್ ಮರ್ ತುಂಬ ಬಡಿಬೇಕಾಕೆ ಬಡದ ಇದ ಮೆಟ್ಟ ಬಂದ್ ಕುಂದ್ರಬೇಕ.
ಇದ ಮೆಟ್ಟ.
ನಾ ಅಲ್ಲಿದ್ದ ಬರ್ಬೇಕು, ವಾಪಸ್ ಅವ್ನ ನಿಚ್ಚಣ್ಣ ಆಗ್ಬೇಕು. ನೀವು ಸಿಂಗಲ್ ಇರೋದು ಬೆಸ್ಟ್ ಇಲ್ಲ ಅಪ್ಪ. ಹುಡುಗಿ ಗಿಡ್ಡಿಗೆ ಎದಕ್ ಬೇಕು ನಮಗ? ಒಂಬರ್ರಿ.